ನಿನ್ನ ನೋಡಕ ಬಂದಾರಂತ ಅಳ್ಕೊಂತ ನನ್ನ ತೆಕ್ಕಿ ಬಡದೀನಿಯಾಗ.
ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತಂದು ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸ್ತಿರ್ತೀನಿ. ಸೊ ನೀವೇನಾದರೂ ಫುಲ್ ಸಾಂಗಾಗಿ ಕೇಳಬೇಕಂದ್ರೆ ಸೊ ನೀವು ಪ್ರಾಜೆಕ್ಟ್ ಓಪನ್ ಮಾಡ್ತೀರ ಅಲೈಟ್ ಮೋಷನ್ದಲ್ಲಿ, ಅದರಲ್ಲೇ ಇರುತ್ತೆ, ಅಲ್ಲಿ ಒಂದು ಸಲ ನೀವು ಕೇಳಿಸ್ಕೊಳ್ಳಿ. ಸೊ ಫ್ರೆಂಡ್ಸ್ ನೋಡಿ, ಈ ವಿಡಿಯೋ ಬಂದುಬಿಟ್ಟು ಆರ್ಟ್ ಎಮೇಷನ್ ವಿಡಿಯೋ ಆಗಿರುತ್ತೆ, ಅಂದರೆ ಸೆಕೆಪಟ್ ವಿಡಿಯೋ. ಫ್ರೆಂಡ್ಸ್, ಇದು ನ್ಯೂ ವಿಡಿಯೋ ಆಗಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಹಲವಾರು ವೀಡಿಯೋನ ಕ್ರಿಯೇಟ್ ಮಾಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಿಮ್ಮ ಫೋಟೋ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಎಂಡ್ವರೆಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಎಂಡ್ವರೆಗೆ ನೋಡಿ ಈಸಿಯಾಗಿ ತಿಳ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಎಂಟರ್ಪ್ರೈಸ್ ಕಾಣ್ತಲ್ಲ, ಇದ್ರ ಮೇಲೆ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ತಕ್ಷಣ ಫ್ರೆಂಡ್ಸ್ ಇಲ್ಲಿ ನೋಡಬೇಕು, ನೀವು ಸ್ಟಾರ್ಟಿಂಗು ಎಲ್ಲ ನೋಡ್ಕೊಳ್ಬೇಕು ಎಂಡುವರೆಗೂ. ಸೊ ನಿಮಗೆ ಎಲ್ಲ ನೋಡ್ಕೊಂಡ ನಂತರ ನಿಮಗೆಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನೋಡಿ, ಇಲ್ಲಿ ಫಸ್ಟ್ ಬನ್ನಿ, ಬಂದು ಇಲ್ಲಿ ನಿಮಗೆ ಈ ಒಂದು ಆರ್ಟ್ ಅಂದರೆ ದಿಲ್ ಫೋಟೋ ಕಾಣುತ್ತಲ್ಲ, ಈ ಫೋಟೋ ಮೇಲೆ ವೈಟ್ ಕಲರ್ ಬ್ಯಾಕ್ಗ್ರೌಂಡ್ ಇದೆ. ಸೊ ಇದನ್ನು ನಿಮ್ಮ ಫೋಟೋ ಆ್ಯಡ್ ಮಾಡಬೇಕು. ಯಾಗ ಹೇಗಪ್ಪ ಅಂದರೆ, ಸೊ ಬನ್ನಿ ಹೇಳ್ಕೊಡ್ತೀನಿ, ಏನು ಟೆನ್ಷನ್ ಹಾಕೋಬಿಡಿ. ಸೊ ಏನಿಲ್ಲ, ಈ ಒಂದು ಗ್ರೂಪ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಓಕೆ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಿಮಗೆ ಸೊ ಇಲ್ಲಿ ಕಾಣಿಸ್ತಲ್ಲ ಸೆಂಟ್ರಲ್ಲಿ ಒಂದು, ಸೊ ಇದ್ರ ಮೇಲೆ ಓಕೆ ಮಾಡ್ಕೊಳ್ಬೇಕು. ಓಕೆ ಮಾಡಿಕೊಂಡು ಇಲ್ಲಿ ಆದಂಥ ಒಂದು ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಆ ಫೋಟೋನ ನೀವು ಯಾವ ಥರ ಆ್ಯಡ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಓಕೆ ಮಾಡ್ಕೊಳ್ಳಿ, ಸ್ಟಾರ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಫೋಟೋ ಆಟೋಮೆಟಿಕ್ ಆ್ಯಡ್ ಆಗುತ್ತೆ. ಸೊ ಯಾಕಂದರೆ ನಾನು ಕೊಟ್ಟಿರ್ತೀನಿ, ಆದರೆ ಜಸ್ಟ್ ನೀವು ಮತ್ತೆ ಇದನ್ನೇ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ಈ ಥರನ ಆ್ಯಡ್ ಮಾಡ್ಕೊಳ್ಬೋದು ಎಲ್ಲದನ್ನು ಅಷ್ಟೇ. ಇವಾಗ ನೋಡಿ, ಇದು ಫ್ರೆಂಡ್ಸ್ ವೀಡಿಯೋ ತುಂಬ ಚೆನ್ನಾಗಾಗಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಲಿರಿಕ್ಸ್ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಇರುತ್ತೆ, ಇನ್ನೊಂದು ಕಾಣುತ್ತಲ್ಲ ಇಲ್ಲಿ ದಿಲ್ ಬಾಕ್ಸ್, ಇದ್ರ ಮೇಲೆ ಇದ್ರ ಕೆಳಗಡೆ ಸೊ ಇರುತ್ತೆ. ನೀವು ಲಿರಿಕ್ಸ್ ಏನಾದರೂ ಇನ್ನೂ ಬೇರೆ ಫಾಂಟ್ಸ್ ಆ್ಯಡ್ ಮಾಡ್ಬೇಕಪ್ಪ ಅಂದರೆ ಈ ಥರ ಆ್ಯಡ್ ಮಾಡ್ಕೋಬೋದು ಈಸಿಯಾಗಿ. ಇಲ್ಲಿ ಎಲ್ಲ ಫೋಟೋನ ವೈಟ್ ಬ್ಯಾಕ್ಗ್ರೌಂಡ್ ಇದ್ದಲ್ಲಿ ನಿಮ್ಮ ಫೋಟೋನ ಆ್ಯಡ್ ಮಾಡ್ಕೋಬೇಕು ಈಸಿಯಾಗಿ. ಸೊ ಏನಿಲ್ಲ, ಜಸ್ಟ್ ನಾನು ಈ ಥರ ಬ್ಯಾಕ್ಗ್ರೌಂಡ್ ಕೊಟ್ಟಿರ್ತೀನಿ, ನೀವು ನಿಮ್ಮ ಫೋಟೋನ ಈಸಿಯಾಗಿ ಆ್ಯಡ್ ಮಾಡ್ಕೋಬೇಕು. ಈ ಥರ ಲಾಸ್ಟ್ ಎಂಡ್ವರೆಗೆ ಒಂದು ಫೋಟೋ ಐತೆ. ಸೊ ಅದೊಂದು ಫೋಟೋನ ನೀವು ಮಾಡಿಕೊಂಡ್ರೆ ವಿಡಿಯೋ ನಿಮಗೆ ನೀಟಾಗಿ ಆಗಿರುತ್ತೆ. ಇಷ್ಟೇ ಫ್ರೆಂಡ್ಸ್ ಇರೋದು. ಸೊ ಈ ಥರ. ಸೊ ಫ್ರೆಂಡ್ಸ್ ನೋಡಿ, ವಿಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಎಂಡುವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಇದಾದ ನಂತರ ವಿಡಿಯೋನ ಈಸಿಯಾಗಿ ಡೌನ್ಲೋಡ್ ಹಾಕ್ಕೊಂಡು ನೋಡಿದಿರಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇರೋದು. ಮುಂದಿನ ವೀಡಿಯೋಕ್ಕಾಗಿ ಕಾಯ್ತಾರೆ. Thank you. ಮುಂದಿನ ವೀಡಿಯೋದಲ್ಲಿ ತಪ್ಪದೇ ಸಿಗೋಣ.